ಇದು ದರಿದ್ರದವಳು ಲಕ್ಷ್ಮಿ ಎಲ್ಲೋದ್ಲೋ ಏನೋ, ನನ್ನ ಕಣ್ಣಿಗಂತೂ ಮೂರು ದಿವಸದಿಂದ ಬಿದ್ದೇ ಇಲ್ಲ. ಹಾ ಅಲ್ಲ, ನನ್ನ ಕಣ್ಮುಂದೆ ಬಿದ್ದರೆ ಹಂಗೆ ಹಂಗೆ ಬೈತೀನಿ ಅಂತ ಅಂದ್ಬಿಟ್ಟು ನನ್ನ ಕಣ್ಣು ತಪ್ಪಿಸ್ಕೊಂಡು ಓಡಾಡ್ತಾಳೆ. ನಾನಂತೂ ರಾಹುಲ್ ಅವ್ರ ಜೊತೆ ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದೀನಿ. ಅವಳಂತೂ ನನ್ನ ಕಣ್ಣಿಗೆ ಕಾಣಿಸ್ಕೊಂಡಂಗೆ ಕಳ್ಳಾಟ ಆಡ್ತಾಳೆ ಕೆಲಸ ಮಾಡ್ದಂಗೆ. ಸಂಬಳ ಎಣಿಸ್ಕೊಳಕ್ಕಾಯ್ತದೆ, ನೆಟ್ಟಗೆ ಕೆಲಸ ಮಾಡೋಕ್ಕಾಗಲ್ಲ ಅವಳಿಗೆ. ಮಾಡ್ತೀನಿ ಇವತ್ತು, ಸರಿಯಾಗಿ ಮಾಡ್ತೀನಿ ಇವತ್ತು. ಮನೆ ಎಲ್ಲ ಮತ್ತೆ ಒರೆಸಿಸಿ ಗುಡ್ಸಿಸಿ ಸಾರಿಸಿ ಎಲ್ಲ ಮಾಡಿಸ್ತೀನಿ ಅವಳ ಕೈಲಿ. ಛೀ ದರಿದ್ರದವಳು. ಏಯ್ ಲಕ್ಷ್ಮಿ, ಲಕ್ಷ್ಮಿ, ಎಷ್ಟು ಕರೆದ್ರೂ ಬರಲ್ಲ, ದುರಂಕಾರ ಹೆಚ್ಚಾಗೈತೆ ಅವಳಿಗೆ. ಇಳಿಸ್ತೀನಿ ಇಳಿಸ್ತೀನಿ ಅವಳಿಗೆ. ಏ ಲಕ್ಷ್ಮಿ!
ಮೇಡಮ್ ಕರೆದ್ರಾ?
ಹ್ಞೂ ಕಣೆ, ಕರ್ದೆ. ಅಲ್ಲ, ನಾನು ಕರ್ದು ಎಷ್ಟೊತ್ತಾಯ್ತು ನಿಂಗೆ, ಇವಾಗ ಬರ್ತಾಳೆ ಅಲ್ಲಾಡ್ಸ್ಕೊಂಡು ಕರ್ದ್ರೆ ಅನ್ಕೊಂಡು. ನೋಡು, ನಿನ್ಗೆ ಮಾನ ಮರ್ಯಾದೆ ಇಲ್ವೇ ನೀ ಒಂಚೂರುನು?
ಮೇಡಮ್, ನೀವು ಇವಾಗಲೇ ಅಲ್ವಾ ಕರೆದಿದ್ದು? ಯಾಕೆ ಮೇಡಮ್ ಹಿಂಗೆಲ್ಲ ಬೈತಾ ಇದ್ದೀರಾ? ನಾನೇನು ತಪ್ಪು ಮಾಡಿದೆ?
ನೀನು ಎಷ್ಟು ಎದುರುತ್ರ ಕೊಡ್ತೀಯೋ ಅಷ್ಟು ಹತ್ತು ಸಾವಿರ ನಿನ್ ಸಂಬಳ ಕಟ್ಟಾಗುತ್ತೆ ಕಣೆ. ನೋಡು, ಈ ತಿಂಗಳು ನಿಂಗೆ ಬರೀ ಒಂಬತ್ತು ಸಾವಿರ. ನಾನು ನಿನ್ ಮುಂದ್ಗಡೆ ನಿಂತ್ಕೊಂಡು ಹೆಂಗ್ ಮಾತಾಡ್ತಿದ್ದೆ ನೋಡು ಕೊಬ್ಬಲ್ಲಿ. ನಿಂಗೆ ನಮ್ಮ ಮನೆ ಬಿಟ್ಟು ಅನ್ನ ಉಣ್ಣಕ್ ಬಂದಿರೋಳು ನೀನು, ಅಂಥದ್ರಲ್ಲಿ ನನಗೆ ಮಾತಾಡ್ತಾಳೆ ದರಿದ್ರದೋಳು. ನೀನಂತ ದರಿದ್ರದೋಳ ನಮ್ಮ ಮನೆ ಕೆಲ್ಸಕ್ಕೆ ಹಾಕೊಂಡಿದ್ದೆ, ಒಂದು ದೊಡ್ಡ ತಲೆನೋವಾಗ್ಬಿಟ್ಟೈತೆ. ಛೀ!
ಯಾಕೆ ಮೇಡಮ್, ಯಾಕೆ ನೀವು ನನ್ನ ಪರ್ಸ್ನಲ್ ವಿಷಯ ಎಲ್ಲ ತಗೊಂಡು ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ? ಹೇಳಿ, ನಾನೇ ನಿಮ್ಮ ಮನೆ ಬಿಟ್ಟು ಅನ್ನೋ ಊಟ ಮಾಡ್ತಾ ಇದ್ದೀನಾ? ಮನೆ ಕೆಲಸ ಮಾಡ್ತಾ ಇದ್ದೀನಿ, ಊಟ ಮಾಡ್ತಾ ಇದ್ದೀನಿ ಅಷ್ಟೇ. ಸಂಬಳ ಕೊಡ್ತಾ ಇದ್ದೀರಾ. ನಾನೇ ನಿಮ್ಮ ಮನೆಗೆ ಭಿಕ್ಷೆಗೇನು ಬಂದಿಲ್ಲ ಬಿಡಿ.
ಎಷ್ಟೇ ಮಾತಾಡೋದು ನೀನು, ಎಷ್ಟೇ ಮಾತಾಡೋದು ನೀನು, ನನಗೆ ಎದುರುತ್ರ ಕೊಡ್ತೀಯಾ? ಕೊಡಲ್ಲ ಕಣೆ, ಈ ಸರಿ ನಿಂಗೆ ಐದು ಸಾವಿರ ಅಷ್ಟೇ ಸಂಬಳ ನಿಂಗೆ. ಥೋ, ಎಷ್ಟು ಹೆಂಗ್ ಮಾತಾಡ್ತಾಳೆ ನೋಡು, ಎಷ್ಟು ಉಗಿತಿದ್ರು ಮಾತಾಡ್ತಾಳೆ.
ಆಯಿತು ಮೇಡಮ್, ಸಂಬಳ ಮಾತ್ರ ಕತ್ತರಿಸ್ಬೇಡಿ. ನಮ್ಮ ಅಪ್ಪ ಅವಂಗೆ ಆಸ್ಪತ್ರೆಗೆಲ್ಲ ತೋರಿಸ್ಬೇಕು. ನಮ್ಮ ಮನೆಗೆ ತುಂಬ ಕಷ್ಟ. ದಯಮಾಡಿ ನನ್ನ ಸಂಬಳ ಎಲ್ಲ ಕಟ್ ಮಾಡಬೇಡಿ. ನೀವು ನೀವೇನು ಬೈದ್ರು ಬೈಸ್ಕೋತೀನಿ.
ಹಿಂಗ್ ಬರ್ಬೇಕು ದಾರಿಗೆ. ನನ್ ಮುಂದೆ ದುರಾಂಕಾರ ತೋರ್ಸಿದ್ರೆ ಏನಾಗುತ್ತೆ ಅಂತ ಗೊತ್ತಲ್ಲ. ಆ, ನಿನ್ ದುರಾಂಕಾರನೆಲ್ಲ ಕಾಲೇಜ್ನಾಗ ತೋರಿಸ್ತಿದ್ದಲ್ಲ, ಹಂಗೆಲ್ಲ ನಾ ಇವಾಗ ತೋರ್ಸಕ್ ಬಂದ್ರೆ ಅಷ್ಟೇ. ಲೇ, ನಾನು ಯಾರು ಮದ್ವೆ ಆಗ್ತೀನಿ ಅನ್ಕೊಂಡಿದ್ಯಾ? ದೊಡ್ಡ ಬಿಸ್ನೆಸ್ ಮ್ಯಾನ್ ಇವರು. ಇವ್ರದ್ದು ಎಷ್ಟು ಆಸ್ತಿ ಐತೋ ಅವ್ರಿಗೆ ಗೊತ್ತಿಲ್ಲ. ಅಂತ ರಾಹುಲ್ನ ಮದ್ವೆ ಆಗ್ತಿದ್ದೀನಿ, ನನಗೆ ಎದುರುತ್ರ ಕೊಡ್ತೀಯ ನೀನು? ನಿಂಗೆ ಎಷ್ಟು ಕೊಬ್ಬು ಕಣೆ.
ಆಯಿತು ಮೇಡಮ್ ಅವರೇ, ಇನ್ನೊಂದ್ಸರಿ ಹಿಂಗೆ ಮಾಡಲ್ಲ. ಏನು ಏನು ಕೆಲಸ ಮಾಡ್ಕೊಡ್ಬೇಕು ಹೇಳಿ.
ಬೇಗ ಮನೆ ಎಲ್ಲ ಒರೆಸಿ, ಪಾತ್ರೆ ಎಲ್ಲ ತೊಳೆದು, ಕಸ ಎಲ್ಲ ಗುಡಿಸಿ, ಆಮೇಲೆ ನನಗೆ ತಿನ್ನಕ್ಕೆ ಏನಾದರೂ ಸ್ಪೆಷಲ್ ಸ್ಪೆಷಲ್ ಆಗಿ ಮಾಡ್ಕೊಂಡ್ ಬಾ, ಒಂದು ಐದಾರು ಥರದ್ದು.
ಮೇಡಮ್ ಅವರೇ, ಆಲೇ ಒತ್ತಾಗೈತೆ, ನಮ್ಮ ಮನೆಗೆ ಹೋಗಬೇಕು. ಅಪ್ಪ ಅವ್ವ ಕಾಯ್ತಾ ಇರ್ತಾರೆ. ಆಲೇ ಆರೂವರೆ ಆಗೈತೆ. ಇವಾಗ ಇದೆಲ್ಲ ಮಾಡಬೇಕು ಅಂದರೆ ಅಲ್ಲಿ ಬೆಳಗ್ಗೆಯಿಂದ ಮಾಡಿದ್ದೀನಿ ಮೊರೆ. ಮನೆಯೆಲ್ಲ ಒರ್ಸಾಯ್ತು, ಪಾತ್ರೆ ಎಲ್ಲ ತೊಳೆದಾಯ್ತು, ಎಲ್ಲ ಕೆಲಸ ಮುಗಿಸಿದ್ದೀನಿ. ರಾತ್ರಿ ಅಡುಗೆಗೂ ಮಾಡಿದ್ದೀನಿ.
ಏ, ಇಂಡೈರೆಕ್ಟ್ ಆಗಿ ನೀನು ಹೇಳೋ ಕೆಲಸ ನಾನು ಮಾಡಲ್ಲ ಅಂತ ಮಕ್ಕಕ್ಕೆ ಹೋಗಿತಾ ಇದ್ಯಾ? ಏನೇ ಈ ಥರ ಎಲ್ಲ ಮಾತಾಡ್ತಾ ಇದ್ಯಾ? ನೋಡು, ಮನೆ ಮನೆ ಕೆಲ್ಸಕ್ಕೆ ಇದ್ಯಾ ಅಂದಮೇಲೆ ನಾವು ಎಷ್ಟೊತ್ತನ ಕೇಳಿದ್ರು ಏನು ಕೇಳಿದ್ರು ಮಾಡ್ಕೊಡ್ಬೇಕಷ್ಟೇ. ಅಲ್ಲ ಕಣೆ, ನನಗೆ ತರ್ತರ ಅಡುಗೆ ಎಲ್ಲ ಯಾರು ಮಾಡ್ಕೊಡ್ತಾನೆ? ನಿಮ್ಮ ತಾತ ಬಾಯ್ ಮಾಡ್ಕೊಡ್ತಾನ? ಬಾಯಿ ಮುಚ್ಕೊಂಡು ಹೋಗಿ ಎಲ್ಲ ಮಾಡ್ಕೊಂಡ್ ಬಾ. ಮನೆಗೇನು ಒಂದು ಎಂಟು ಗಂಟೆ ಹಂಗೆ ಹೋದ್ರೂ ಆಗುತ್ತೆ.
ಮೇಡಮ್ ಅವರೇ, ಗೊತ್ತಾಗೈತೆ, ಅಪ್ಪ ಅವ್ನಿಗೆ ಅಡುಗೆ ಮಾಡಬೇಕು ಮನೆಗೆ ಹೋಗಿ.
ಸಂಬಳ ಕೊಡ್ತಾ ಇರೋದು ನಾವ ಅವರ? ಬಾಯಿ ಮುಚ್ಕೊಂಡು ನಾನು ಹೇಳೋ ಕೆಲಸ ಮಾಡು, ಇಲ್ಲ ಅಂದ್ರೆ ಗೊತ್ತಲ್ಲ, ನಿನ್ ಸಂಬಳ ಅಂತೂ ಕೊಡೋದೇ ಇಲ್ಲ ಈ ತಿಂಗಳು. ಎಲ್ಲಾದ್ರೂ ಹೋಗಿ ಸಾಯಿ, ನಮ್ಗೇನಾಗಬೇಕು? ಏನೋ ಬಿಕಾರಿ ಅಂದ್ಬಿಟ್ಟು ಏನೋ ನಮ್ಮ ಅಪ್ಪಾಯ ಒಂದು ಕೆಲಸ ಕೊಟ್ಟಿರೋದಕ್ಕೆ ನಾನು ಹಂಗ್ ಮಾಡಲ್ಲ ಹಿಂಗ್ ಮಾಡಲ್ಲ ಅಂತ ಕತೆ ಹೊಡಿತಾಳ ಹಂಗೆ. ಹೋಗೆ ಬೇಗ ಮಾಡ್ಕೊಂಡ್ ಬಾ, ನಂಗೆ ಏನ್ ಬೇಕೋ ಅದನ್ನ ಮಾಡ್ಕೊಂಡ್ ಬರ್ಬೇಕು, ಇಲ್ಲ ಅಂದ್ರೆ ಗೊತ್ತಲ್ಲ. ಆಮೇಲೆ ಡಯಟ್ ಪ್ಲಾನಿಂಗ್ ಎಲ್ಲ ಲೀಸ್ಟ್ ಕೊಟ್ಟಿದ್ದೀರಲ್ಲ, ಆ ಲೀಸ್ಟಲ್ಲಿ ಏನೇನು ಬರ್ದಿದ್ದೀನೋ ಅಂತಂತದ್ದೇ ಅಡುಗೆ ಮಾಡ್ಕೊಂಡ್ ಬರ್ಬೇಕು ಇವತ್ತಿನ ಇವತ್ತಿನ ದಿನಕ್ಕೆ, ಗೊತ್ತು ತಾನೇ?
ಹ್ಞೂ ಮೇಡಮ್, ಗೊತ್ತು.
ನಾನು ಮೊದಲೇ ರಾಹುಲ್ ಅವ್ರನ್ನ ಮದುವೆ ಆಗ್ತಿದ್ದೀನಿ ನೋಡು, ಅವ್ರು ಏನು ಬ್ಯೂಟಿ ಏನು ಹ್ಯಾಂಡ್ಸಮ್ ಆಗಿದ್ದಾರೆ, ನಾನು ಅಷ್ಟೇ ಬ್ಯೂಟಿಫುಲ್ ಆಗಿದ್ದೀನಿ. ಅದಕ್ಕೆ ನಾನು ನಾನು ಇನ್ಮೇಲೆ ಡಯಟ್ ಎಲ್ಲ ನೀಟಾಗಿ ಪ್ಲ್ಯಾನ್ ಮಾಡ್ಕೋಬೇಕು. ಆಮೇಲೆ ಅವ್ರನ್ನ ಮದುವೆ ಮದುವೆ ಬೇರೆ ಆಗ್ತಾ ಇದ್ದೀನಿ ನಾನು, ಗೊತ್ತು ತಾನೇ ಎಲ್ಲ? ಗೊತ್ತಿದ್ಮೇಲೂ ಏನು ದುರಂಕಾರ ತೋರಿಸ್ತಾಳೆ ನಂಗೆ, ಅದು ಮಾಡಲ್ಲ ಇದು ಮಾಡಲ್ಲ, ಬೇಗ ಮನೆಗೆ ಹೋಗ್ಬೇಕು. ಓಹೋ, ನಿನಗೆ ಕೊಡೋ ಹತ್ತು ಸಾವಿರ ಸಂಬಳಕ್ಕೆ ನಿನಗೆ ಬಂದ್ಬಿಟ್ಟು ಬೆಳಗ್ಗೆ ಎಂಟು ಗಂಟೆಗೆ ಬಂದ್ಬಿಟ್ಟು ಸಾಯಂಕಾಲ ಆರು ಗಂಟೆಗೆ ಓಡ್ಬಿಡಕ, ಅದು ಇದು ಮಾಡಿಬಿಟ್ಟು ನಾನು ಹೇಳೋ ಕೆಲಸ ಮಾಡ್ಬಿಟ್ಟು ಹೋಗ್ಬೇಕು, ಇಲ್ಲ ಅಂದರೆ ಅಷ್ಟೇ ಗ್ರಾಚಾರ ನೆಟ್ಟಿಗಿರಲ್ಲ. ಇನ್ನೊಂದು ಕಡೆ ಅಲ್ಲ, ಏನ್ ಯಾವಾಗ್ಲೂ ಸುಭಾಷನ್ ಜೊತೆ ಮಾತಾಡ್ಕೊಂಡಿರ್ತೀಯಲ್ಲ ನೀನು ಕೆಲಸ ಮಾಡ್ಬೇಕಾದ್ರೆ, ನಿಂಗೇನು ಒಬ್ಳೆ ಕೆಲಸ ಮಾಡಕ್ಕಾಗಲ್ವಾ? ಅವನು ಮನೆ ಕೆಲ್ಸದವನು, ನೀನು ಮನೆ ಕೆಲ್ಸದವಳು, ಸರೋಯ್ತು ಇಬ್ರಿಗೂನು. ಹಾ
ಹಾಂ ಮೋರೆ, ಹಿಂಗೆ ಕೆಲಸ ಮಾಡ್ತಿರ್ತೀವಲ್ಲ, ಅವ್ರೇನೋ ಅದು ಇದು ಕೇಳ್ತಿದ್ರು, ಹೇಳ್ತಿದ್ದೆ ಅಷ್ಟೇ.
ಗೊತ್ತು ಬಿಡು, ಹೆಂಗಿದ್ರು ಮದ್ವೆ ಆಗಿಲ್ಲ ನಿಂಗೆ, ಯಾರೋ ಒಬ್ಬ ಮನೆ ಕೆಲಸ ಸಿಕ್ನಲ್ಲ ಅವ್ರನ್ನ ಮದ್ವೆ ಆಗಕ್ಕೆ ಸ್ಕೆಚ್ ಆಗ್ತಿದ್ಯಾ, ಗೊತ್ತು ತಾನೇ? ನಂಗೂ ಗೊತ್ತು ಬಿಡೆ ನೀನೇನು ಅಂತ.
ಮೇಡಮ್ ಅವರೇ, ಏನು ಈ ಥರ ಎಲ್ಲ ಮಾತಾಡ್ತಾ ಇದ್ದೀರಾ ನೀವು? ನೋಡಿ, ನೀವೇನಾದರೂ ಅನ್ನಿ, ಈ ಥರ ಎಲ್ಲ ಮಾತಾಡಬೇಡಿ, ನಂಗೆ ಇಷ್ಟ ಆಗಲ್ಲ ಮೇಡಮ್ ಅವರೇ, ದಯಮಾಡಿ.
ನೋಡು ಮತ್ತೆ ವಾಯ್ಸ್ ರೈಸ್ ಮಾಡಿ ಮಾತಾಡ್ತಾಳೆ ನನ್ ಮುಂದೆ. ಲೇ, ನಿನಗೆ ಈ ಸರಿ ಒಂದ್ ಸಾವಿರನೂ ಸಂಬಳ ಕೊಡಲ್ಲ ಕಣೆ, ಹೋಗಿ ಅದೇನ್ ಮಾಡ್ಕೋತೆ ಮಾಡ್ಕೋ.
ಮೇಡಮ್ ಅವರೇ, ಏನು ಈ ಥರ ಮಾತಾಡ್ತಾ ಇದ್ದೀರಾ? ನನ್ನ ಮೇಲೆ ಏನು ದ್ವೇಷ ನಿಮಗೆ? ಅದಾದರೂ ಹೇಳಿ.
ಅಂದ್ರೇನೆ ದ್ವೇಷ, ನೀನ್ ನೋಡಿದ್ರೇನೆ ಆಗಲ್ಲ ನಂಗೆ. ನೀನಂದ್ರೆ ಅಂತದ್ರಲ್ಲಿ ನಿನ್ ಕಾಲೇಜಲ್ಲಿ ನನ್ನ ಜೊತೆ ಓದ್ಬೇಕಾದ್ರೆ ನಿನ್ ಕಂಡ್ರೆ ಆಯ್ತಾ ಇರ್ಲಿಲ್ಲ. ಹ್ಮ್ ಅಂಥದ್ರಲ್ಲಿ ಇವಾಗ ನಮ್ಮನೆ ಕೆಲ್ಸಕ್ಕೆ ಬಂದಿದ್ಯಾ, ಅದಂತೂ ಖುಷಿ ಬಿಡು ನನಗೆ. ಆದ್ರೂ ನಿನ್ ಮಕ ನೋಡಕ್ಕೆ ಇಷ್ಟ ಆಗಲ್ಲ ಕಣೆ, ಉರಿಯುತ್ತೆ ನನ್ಗಂತೂ. ಥೂ, ಸರಿ ಹೋಗು, ಅದೇನ್ ಬದುಕು ನೋಡೋಗು, ಮೂಗ ಹಿಡ್ಕೊಂಡು ನನ್ನ ಮುಂದೆ ನಿಂತ್ಕೋಬೇಡ. ಆದ್ರೂ ನಿನ್ನ ನೋಡಿದ್ರೆ ಪಾಪ ಅನ್ಸುತ್ತೆ ಕಣೆ. ನೋಡು, ನನ್ಗೆಂತ ದೊಡ್ಡ ಶ್ರೀಮಂತ ಮದ್ವೆ ಆಗ್ತವನೆ, ಪಾಪ ನಿನ್ನನ್ ಮದ್ವೆ ಆಗೋನ ಅದು ಯಾವ ಬಿಕಾರಿ ಮದ್ವೆ ಆಗ್ತಾನೋ ಏನ್ ಕತೆನೋ.
ಮೇಡಮ್, ನನ್ನ ಕರೆದ್ರಾ?
ನಿನ್ನೆ ಅವಳ ಕರೆದ್ರು, ನಾನ್ಯಾಕೆ ನಿನ್ನ ಕರಿಬೇಕು? ಹೋಗ್ ಕೆಲಸ ನೋಡು, ಬಂದ್ಬಿಡ್ತಾನೆ ಯಾವ್ದೊಂದ್ಕುವ, ಅವಳಿಗೇನಾದ್ರೂ ಭಯಂಗಿಲ್ಲ, ಇವ್ನು ಹಿಂದಿಂದ ಓಡ್ ಬಂದ್ಬಿಡ್ತಾನೆ. ಏನೋ ನಿಂಗ್ ನೋವು, ಹೋಗ್ ಸುಮ್ನೆ ಕೆಲಸ ಮಾಡು.
ಇಲ್ಲ ಮೇಡಮ್, ಏನೋ ಸುಭಾಷ್ ಅಂತ ಏನೋ ಹೇಳ್ತಾ ಇದ್ರಲ್ಲ, ಅದಕ್ಕೆ ಏನು ವಿಷಯ ಅಂತ ಕೇಳ್ಕೊಂಡು ಹೋಗೋಣ ಅಂತ ಬಂದೆ.
ಏನ್ ವಿಷಯ ಹೇಳೋದಪ್ಪ? ಏನಿಬ್ರು ಏನಿಬ್ರು ಯಾವಾಗ್ಲೂ ಕೆಲಸ ಮಾಡ್ಬೇಕಾದ್ರೆ ಮಾತಾಡ್ತಾನೆ ಇರ್ತೀಯಾ, ಅವಳ ಜೊತೆ ಮಾತಾಡ್ಲಿಲ್ಲ ನಿಂಗೆ ಕೆಲಸ ಮಾಡಕ್ಕಾಗಲ್ವಾ? ಆ
ಅಯ್ಯೋ, ಹಂಗೇನಿಲ್ವಲ್ಲ, ಇಬ್ರು ಅದೇ ನೀವು ಎಲ್ಲರೂ ಮನೆ ಕೆಲಸ ಅದು ಇದು ಇಬ್ರಿಗೂ ಒಂದು ಒಂದು ಒಟ್ಟಿಗೆ ಹೇಳ್ತಾನೆ ಇರ್ತೀರಲ್ಲ ಹೊಟ್ಟೆ ಊರಿಗೆ, ಅದನ್ನೆಲ್ಲ ಮಾಡ್ತಾ ಇರ್ತೀವಲ್ಲ, ಹಂಗೆ ಏನೋ ಒಂದು ಮಾತಾಡ್ತೀವಿ, ನಾನೇ ಮಾತಾಡ್ಸ್ಕೊಂಡು ಮಾಡ್ತಾ ಇರ್ತೀನಪ್ಪ. ಅದ್ರೇನಿಲ್ಲಿದೆ ಮೇಡಮ್?
ನಿನ್ ಹೀರೋಯಿಸಮ್ ಎಲ್ಲ ನನ್ನ ಹತ್ರ ತೋರ್ಸಕ್ ಬರ್ಬೇಡ ನೀನು. ಏನು ಮೇಡಮ್ ಗಿಡಮ್ ಅಂತ ಕರಿತಾ ಇದೀಯಾ? ನೆಟ್ಟಗ್ ಮಾತಾಡು ಫಸ್ಟು, ತಲೆ ಬಗ್ಸಿ ಮಾತಾಡ್ಬೇಕು.
ಅಲ್ಲ ಮೇಡಮ್, ನಾನು ಹೇಳಿದ್ದೇನು ಅಂದರೆ.
ಏನು ಏನು ಏನ್ ಹೇಳಿದ್ ನೀನು? ಸುಮ್ಮನೆ ಹೋಗಿ ಕೆಲಸ ಮಾಡು ಅಂದಿದ್ದು, ನನ್ನ ಜೊತೆಗೆ ಭಾಷಣ ಬಿಗಿ ಬಾಯಿಲಿ ಅಂತ ಕರ್ದಿಲ್ಲ ನಿನ್ನ.
ಸುಭಾಷ್ ಅವರೇ, ಹೋಗಿ ನೀವು. ಯಾಕೆ ಸುಮ್ಮನೆ ಬೈಸ್ಕೊಂತೀರಾ ನೀವು? ನಿಮ್ಮನ್ನೇನಾದ್ರು ಕರೆದ್ರ ಅವರು? ಸುಮ್ಮನೆ ಹೋಗಿ, ಅದೇನು ಕೆಲಸ ನೋಡ್ಕೊಳ್ಳಿ ಸುಮ್ಮನೆ. ಆಮೇಲೆ ನಿಮಗೆ ನೋಡಿ ರಾತ್ರಿಯಿಂದನೂ ನೋಡಿದೆ ಹೊಲಕ್ಕೆ ಹೊಲ್ದೋಗಿ ಹೊಲ್ದಕ್ಕೆ ಹೋಗಿ ಆ ಕೆಲಸ ಮಾಡಿ ಈ ಕೆಲಸ ಮಾಡು ಅಂತ ಕಲ್ ಕಳಿಸ್ತಾರೆ ಅವತ್ಲಂಗೆ. ಅದೆಲ್ಲ ಬೇಕಾ ನಿಮಗೆ ಹೇಳಿ? ಹೋಗಿ.
ಅದು ಗುಸು ಗುಸು ಪಿಸು ಪಿಸು ಇಬ್ರದು.
ಇನ್ನೂ ಇಲ್ಲ ಮೇಡಮ್. ಸರಿ ಆಯಿತು, ನೀವು ಹೇಳಿದ ತಿಂಡಿ ಮಾಡ್ಕೊಬತ್ತೀನಿ ನಾನು.
ಕೆಲಸ ಮಾಡಿ ಇಬ್ರು ಮಾಡ್ಕೊ ಬನ್ನಿ. ಏಯ್, ನೀನು ಅಷ್ಟೇ ಕಣೋ, ಅಡ್ಗೆ ಮಾಡಕ್ ಬರುತ್ತೇನೋ ನಿಂಗೆ?
ಓ ಮೇಡಮ್, ಸೂಪರಾಗಿ ಬರುತ್ತೆ. ಏನು ಬೇಕು ಹೇಳಿ, ಮಾಡ್ಕೊಡ್ತೀನಿ.
ಓ, ನೋಡು, ಇದು ಮನೆ ಕೆಲಸದವ್ರ ಲಕ್ಷಣ. ಕೇಳಿದ ತಕ್ಷಣ ಹೆಂಗ್ ಹೇಳ್ತಿದ್ದಾನೆ ಸುಭಾಷ್. ನೀನು ಇದ್ಯಾ ಒಳ್ಳೆ ಗೂಬೆ ತರ, ಮನೆಗೆ ಹೋಗ್ಬೇಕು ಅಲ್ಗೋಗ್ಬೇಕು ಇಲ್ಗೋಗ್ಬೇಕು ಅಂತ ಕತೆ ಹೊಡಿತಾಳೆ. ಹೋಗು, ಆ ಸುಭಾಷನ್ ಜೊತೆ ಸೇರ್ಕೊಂಡು ಒಂದ್ ಸ್ವಲ್ಪ ನಂಗೆ ಟಿಫನ್ ಏನಾದ್ರೂ ಅಡ್ಗೆ ಮಾಡ್ಕೊಂಬ, ಸ್ಪೆಷಲ್ ಆಗಿರ್ಬೇಕು, ಸರಿನಾ?
ಗೀತಾ.
ರಾಹುಲ್, ಇವಾಗ ಬಂದ್ರಾ? ಬನ್ನಿ.
ಆ ಗೀತಾ, ಇವಾಗ ಬಂದೆ. ಏನು ಎಲ್ಲರಿಗೂ ಏನೋ ಕೆಲಸ ಮಾಡಕ್ಕೆ ಹೇಳ್ತಾ ಇದೆಯಾ? ಸುಭಾಷ್ಗೇನೋ ಅಡುಗೆ ಮಾಡಕ್ಕೆ ಹೇಳ್ತಾ ಇದೆಯಾ?
ಆ, ಸುಭಾಷಿಗೆ ಅಡಿಗೆ ಮಾಡಕ್ ಬರುತ್ತಲ್ವಾ, ಅದಕ್ಕೆ ಏನಾದ್ರೂ ಮಾಡ್ಕೊಂಡ್ ಅಂತ ಹೇಳ್ತಾ ಇದ್ದೆ. ಯಾಕೆ, ಏನಾಯ್ತು? ನಿಮ್ಗೂ ಏನಾದ್ರೂ ಮಾಡಿಸ್ಬೇಕಾ?
ಬೇಡ ಬೇಡ, ಬಟ್ ಸುಭಾಷ್ ಯಾಕೆ? ಅವನಿಗೆ ನನ್ನ ನನ್ನ ರೂಮಿಗೆ ಕಳಿಸು. ನನಗೆ ಸುಮ್ಮ ತುಂಬ ಕಂಪ್ನಿ ವರ್ಕ್ ಐತೆ. ಅವನ ಕೈಲಿ ಯಾಕೆ ಅಡುಗೆ ಎಲ್ಲ ಮಾಡಿಸ್ತೀಯ ನೀನು? ಆ, ಬೇಡ ಗೀತಾ.
ಅಯ್ಯೋ, ಇದೇ ನಿಂಗೆ ಹೇಳ್ತಾ ಇದ್ದೀರಾ? ಅವನು ಕಂಪ್ನಿ ಕೆಲಸ ಮಾಡ್ಬೇಕಾ? ಬೇಡ ಬಿಡಿ, ಅಡಿಗೆ ಎಲ್ಲ ಮಾಡ್ತಾರೆ. ನೀವು ಅದೇನೇ ಇದ್ರು ನಿಮ್ಮ ಕಂಪ್ನಿ ಕೆಲಸ ನೀವು ಮಾಡ್ಕೊ ಹೋಗಿ, ಅವ್ರಿಗೆಲ್ಲ ಯಾಕೆ ಹೇಳ್ತೀರಾ? ನಾನು ಸುಭಾಷ್ ಹತ್ರ ಅಡಿಗೆ ಮಾಡಿಸ್ತೀನಿ.
ಗೀತಾ, ನನ್ನ ಮಾತು ಕೇಳು. ಸುಭಾಷ್ ಎಲ್ಲ ಅಡುಗೆ ಮಾಡೋದು ಎಲ್ಲ ಚೆನ್ನಾಗಿರಲ್ಲ.
ಅಯ್ಯೋ, ಸುಮ್ಮನೆ ಹೋಗಿ ರಾಹುಲ್, ನೀವು ಏನ್ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ? ಆ, ನೀವು ಸುಮ್ಮನೆ ಹೋಗಿ ಅದೇನು ಕೆಲಸ ಅಂತ ನೋಡ್ಕೊಳ್ಳಿ. ನನಗೆ ಗೊತ್ತು ಮನೆ ಕೆಲಸದವ್ರನ್ನ ಹೆಂಗೆ ನೋಡ್ಕೋಬೇಕು ಅಂತ.
ಆ, ಮಾಡ್ತೀನಿ ಬಿಡು. ನನಗೆ ಅಡುಗೆ ಮಾಡಕ್ಕೆ ಬರಲ್ವಾ? ನಾನು ಚೆನ್ನಾಗೇ ಮಾಡ್ತೀನಲ್ಲ. ಆ, ಹೋಗು ಕೇಳಿ, ಅದೇನು ಕೆಲಸ ಇದೆ ನೋಡ್ಕೋ. ನಂಗೆ ಸ್ವಲ್ಪ ಅದೇ ಮೇಡಮ್ಗೆ ಅಡುಗೆ ಎಲ್ಲ ಮಾಡ್ಕೊಡ್ಬೇಕು ಕಿಚನ್ಗೆ ಹೋಗಿ. ಆದರೂ ಗೆಳೆಯ. ಹೋಗು ಗೆಳೆಯ, ನನಗೆ ಅಡುಗೆ ಮಾಡಕ್ಕೆ ಬರಲ್ವಾ? ಯಾಕೆ ಹಿಂಗೆ ಹೇಳ್ತಿದ್ಯಾ?
ಹೋಗಿ ರಾಹುಲ್ ನೀವು. ಓಕೆ, ಮನೆ ಕೆಲಸದವ್ರನ್ನ ಈ ಪಟ್ಟಿ ಹಚ್ಕೊಬಿಟ್ರೆ ಅಷ್ಟೇ ಕತೆ.
ಹಂಗಲ್ಲ ಗೀತಾ, ಅದು.
ಹಂಗಲ್ಲ ಹಿಂಗೂ ಅಲ್ಲ, ಹೋಗಿ ರಾಹುಲ್ ನೀವು. ನಾನಿಲ್ವಾ? ನೀವು ರೆಸ್ಟ್ ಮಾಡಿ ಹೋಗಿ ಪಾಪ. ನಿಮ್ಗೆ ಎಷ್ಟು ಕೆಲಸ ಇರುತ್ತೆ, ಏನಿರುತ್ತೆ, ಹಾ ಈ ಥರ ಎಲ್ಲ ನಿಂತ್ಕೊಂಡು ಮಾತಾಡ್ತಿರಲ್ಲ ನೀವು. ಹೋಗಿ ರಾಹುಲ್, ರೂಮ್ಗೆ ಹೋಗಿ ರೆಸ್ಟ್ ಮಾಡಿ. ಅದೇನೇನು ಬೇಕೆಲ್ಲ ನಾನು ಮಾಡಿಸ್ಕೊಂಡು ಬಂದು ಕೊಡ್ತೀನಿ ನಿಮಗೆ.
ಸ- ಸರಿ ಗೀತಾ. ಹೋಗು ಗೆಳೆಯ, ನೀನು ತಲೆ ಕೆಡ್ಸ್ಕೊಬೇಡ. ಸರಿ ಗೆಳೆಯ.
ಏನು ನೀನು ಗೆಳೆಯ ಗಿಳಿಯ ಅನ್ಕೊಂಡು ಗ್ರಾಚಾರ ಬಿಡಿಸ್ಬಿಡ್ತೀನಿ.
ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ.